ಈಗ ನಿಮಗೆ ಹಾಸನ್ ಟ್ರೂ ವ್ಯಾಲ್ಯೂ ಕಾರ್ಸ್ ಬಂದೀನಿ ಸರ್. ನಿಮ್ಮ ಶೋರೂಮಲ್ಲಿ ತುಂಬಾ cheap and price, best and price ಕೊಡ್ತಿದ್ದಾರಂತೆ sir. ಹೇಳಿ ಸರ್, ನಿಮ್ಮ ನಿಮ್ಮ ಗಾಡಿ ಬಗ್ಗೆ ಇಲ್ಲಿ.
ಸರ್, ಹಾಸನಲ್ಲಿ ಇದುವರೆಗೂ ಯಾರು ಕೊಟ್ಟಿರಬಾರ್ದು ಅಂತ ರೇಟಿಗೆ ಕೊಡ್ತೀನಿ ಬನ್ನಿ ಸರ್.
ಓಕೆ.
ಸ್ಯಾಂಟ್ರೋ ಇದೆ.
ಹಾಂ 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 ಓಕೆ.
ನಾಲ್ಕು ಹೊಸ ಟೈರು. ಒಂದ್ ಸಿಂಗಲ್ ಡೆಂಟ್ ಕೂಡ, ಒಂದ್ ಸಿಂಗಲ್ ಸ್ಕ್ರಾಚ್ ಕೂಡ ಇರಬಾರ್ದು.
ಓಕೆ, ಹಾಂ ಹಾಂ
ಸರ್, ಬರೀ ಐವತ್ನಾಲ್ಕು ಸಾವಿರ ಓಡಿದೆ.
ಹಾಂ ಹಾಂ ಹಾಂ
ಸರ್, ಒಂದು ತೊಂಬತ್ತು ಕೊಡ್ತೀವಿ. ನಿಮ್ ಕಡೆಯಿಂದ ಬರೀ ಇನ್ನೂ ಕಡಿಮೆ ಆಗುತ್ತೆ ಸರ್.
ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಓಕೆ ಓಕೆ ಸರ್, ಈಗ ಜೆನ್ ನೋಡ್ತೀವಿ, ಜೆನ್ ಇದೆ, ಹೇಳಿ ಸರ್ ಈಗ.
ಹೆಚ್ಚು ಕಡಿಮೆ ಮಾಡ್ತೀವಿ ಸರ್. ಸರ್, ಎರಡ್ ಸಾವಿರದ ಒಂದು ಮಾಡ್ಲು.
ಓಕೆ.
ತೊಂಬತ್ತು ಸಾವಿರ ಓಡಿದೆ.
ಹಾಂ ಹಾಂ ಹಾಂ
ಸರ್, ಒಂದು ನಲ್ವತ್ತು ಕೊಡ್ತೀನಿ ಬನ್ನಿ ಸರ್.
ಜೆನ್ನು ಸಿಂಗಲ್ ಓನರು.
ಇನ್ನೂ ಕಡಿಮೆ ಮಾಡಿಸ್ಕೊಡ್ತೀನಿ ಬನ್ನಿ ಸರ್.
ಇನ್ನೂ ಕಮ್ಮಿ ಮಾಡ್ಕೊಡ್ತೀರಾ?
ಆಗುತ್ತೆ ಸರ್, ಬನ್ನಿ ಸರ್.
ಓಕೆ ಸರ್, ಓಕೆ. ವ್ಯಾಗ್ನರ್ ಏನು ಹೇಳ್ತಿದ್ದೀರಾ?
ಸರ್, ಎರಡ್ ಸಾವಿರದ ನಾಲ್ಕು ಮಾಡ್ಲು.
ಓಕೆ.
ತೊಂಬತ್ತು ಸಾವಿರ ಓಡಿದೆ.
ಹಾಂ ಹಾಂ
ಒಂದು ನಲ್ವತ್ತೈದು ಆಗುತ್ತೆ, ಕಡಿಮೆ ಮಾಡಿಸ್ಕೊಡ್ತೀನಿ ಬನ್ನಿ ಸರ್.
ಇನ್ನೂ ಕಮ್ಮಿ ಮಾಡ್ಕೊಡಿಸ್ತೀರಾ?
ಹಾ ಸರ್.
ಓಕೆ ಸರ್, ಈಗ ಶಿಫ್ಟ್ ಹೇಳ್ತಿದ್ದೀರಾ ಈ ಗಾಡಿ ಬಂದು?
ಸರ್, ಎರಡ್ ಸಾವಿರದ ಏಳರ ಮಾಡ್ಲು.
ಶಿಫ್ಟು, ಓಕೆ.
ತೊಂಬತ್ತೆರಡು ಸಾವಿರ ಓಡಿದೆ.
ಹಾಂ ಹಾಂ ಹಾಂ
ಎರಡು ಲಕ್ಷದ ಐವತ್ತು ಸಾವಿರ ಆಗುತ್ತೆ, ಕಡಿಮೆ ಆಗುತ್ತೆ ಸರ್.
ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಡಿಮೆ ಆಗುತ್ತೆ sir.
Sir, owner?
Sir, single double owner sir.
Double owner ಆಗಿದೆ.
ಹಾಂ
ಓಕೆ ಸರ್, ಇದು ವೈಟ್ ಕಲರ್ ಐಟೆನ್ ಏನು ಹೇಳ್ತಿದ್ದೀರಾ?
ಸರ್, ಟೂ ತೌಸಂಡ್ ನೈನ್ ಮಾಡ್ಲು.
ಓಕೆ.
ಎಪ್ಪತ್ತೈದು ಸಾವಿರ ಓಡಿದೆ ಸರ್.
ಓಕೆ.
ಎರಡು ಲಕ್ಷದ ನಲ್ವತ್ತು ಸಾವಿರ ಆಗುತ್ತೆ.
ಹಾಂ.
ಅದರಲ್ಲೂ ಕಡಿಮೆ ಆಗುತ್ತೆ ಸರ್.
ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಆಗುತ್ತೆ ಸರ್.
ಓಕೆ.
ಸರ್, ಇಷ್ಟೆಲ್ಲ ರೇಟ್ ಹೇಳಿದ್ದೀನಿ. ನಿಮ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದಿರೋರ್ಗೆ ಇನ್ನೂ ಡಿಸ್ಕೌಂಟ್ ಕೊಡ್ತೀನಿ ಸರ್.
ಓಕೆ. ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ ಸರ್, ನಿಮ್ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದಿರೋರ್ಗೆ ಸರ್.
ಓಕೆ. ನೀವು ನೋಡ್ಕೊತಿರ್ಬೋದು, ಹಾಸನ ಇರುವಂಥ ಹಾಸನ್ ಟ್ರೂ ವ್ಯಾಲ್ಯೂ ಕಾರ್ಸ್ ಬಂದಿದೆ ನಿಮಗೆ. ನಿಮಗೆ ತುಂಬಾನೇ ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸಿಗ್ತಿರೋದು ಹಾಸನ್ ಟ್ರೂ ವ್ಯಾಲ್ಯೂ ಕಾರ್ಸಲ್ಲಿ. ಮತ್ತು ಸಿಂಗಲ್ ಓನರ್ ಮತ್ತು ಸೆಕೆಂಡ್ ಓನರ್ ಆಗಿರುವಂಥ ಮಾಲೀಕನ ಗಾಡಿಗಳು ನಿಮಗೆ ತುಂಬಾನೇ ಚೀಪ್ ಅಂಡ್ ಬೆಸ್ಟ್ ಸಿಗ್ತಿದೆ. ಬನ್ನಿ, ಈಗ ನಿಮಗೆ ಏನೇನು ಪ್ರೈಸ್ ಸ್ಟಾರ್ಟ್ ಆಗ್ತಿದೆ ಎಲ್ಲ ಕೂಡ ವಿಡಿಯೋದಲ್ಲಿ ಒಂದಾಗಿ ಒಂದಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹ್ಮ್.
ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಎಲ್ಲ ಹೊಸದಾಗಿ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಈಗ ನಾವು ನೀವು ನೋಡ್ಕೊತಿರ್ಬೋದು, ಹ್ಯುಂಡೈ I twenty ನೋಡ್ಕೊತಿರ್ಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ಸೈಡ್ ಪ್ರೊಫೈಲ್ ನೋಡ್ಕೊಂಡ್ರೆ ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು ನೈಂಟಿ ಪರ್ಸೆಂಟ್ ಟೈರ್ ಇದೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ಕೊಂಡು, ಇಂಟೀರಿಯರ್ಸ್ ಕೂಡ ನಿಮಗೆ ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿಟ್ಟಿದ್ದಾರೆ. ಮತ್ತು ಇಂಟೀರಿಯರ್ ಕೂಡ ಒಳಗಡೆ ಚೆನ್ನಾಗಿಟ್ಟಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದೀನಿ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು ನೀವು. ಇದು ಬಂದು I twenty sports ಇದು. ಮತ್ತು ಕ್ರೆಡ್ ಕ್ರೆಡಿ ಇಂಜಿನ್ ಇದೆ ಈ ಕೂಡ ಬಂದು ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಟೈರ್ಸ್ ಕೂಡ ನಿಮಗೆ ಏಯ್ಟಿ ಪರ್ಸೆಂಟ್ ಟೈರ್ ಇದೆ ಈ ಗಾಡಿ ಕೂಡ. ವಿತ್ ಈ ಗಾಡಿ ಬಂದು ನಿಮಗೆ ಯಾವ ಥರ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಈ ಗಾಡಿ ಕೂಡ ಬಂದು ನೋಡ್ಕೋಬೋದು. ನಿಮ್ಗೆ ತೋರಿಸ್ತಾ ಇದ್ದೇನೆ ಗಾಡಿ, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ನಿಮ್ಗೆ ತೋರಿಸ್ತೀನಿ. ಇವತ್ತು ಈ ಗಾಡಿ ಬಂದು ಎರಡು ಸಾವಿರದ ಹದಿನಾಲ್ಕು ಹದಿನಾಲ್ಕು ಮಾಡಲ್, ನಿಮಗೆ ಸಿಂಗಲ್ ಓನರ್ ಆಗಿದೆ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ಇದೆ. ಮತ್ತು ಇದು ಬಂದು ಎಂಬತ್ತೈದು ಸಾವಿರ ಓಡಿ ಓಡಿದೆ ಈ ಗಾಡಿ ಕೂಡ ಬಂದು. ಈ ಪ್ರ- ಗಾಡಿ ಪ್ರೈಸ್ ಬಂದು ಐದು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದಾರೆ. ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ. ಈ ಗಾಡಿ ಬಂದು ನಿಮಗೆ ಡೀಸೆಲ್ ವೆಹಿಕಲ್ ಆಗಿದೆ ಈ ಗಾಡಿ ಕೂಡ ಬಂದು, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಇನ್ನೊಂದು ನಿಮಗೆ ಸೆಲರಿಯೋ ನೋಡ್ಕೊತಾ ಇರ್ಬೋದು. ನಿಮಗೆ ಮಾರುತಿ ಕಂಪ್ನಿಯ ಸೆಲರಿಯೋ ನಿಮ್ಗೆ ತೋರಿಸ್ತಾ ಇದೀನಿ. ವೈಟ್ ಕಲರಲ್ಲಿ ಯಾರೋ ನೋಡ್ತಿದ್ರೆ ನೋಡ್ಕೋಬೋದು. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದೀನಿ, ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದೀನಿ, ನೋಡ್ಕೋಬೋದು.
ನೋಡ್ರಲ್ಲ. ಮತ್ತು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಟೈರ್ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಬೋದು. ಇದು ಬಂದು ಆಟೋಮೆಟಿಕ್, ಯಾರ್ಯಾರು ಡ್ರೈವಿಂಗ್ ಕಲಿತೀನಿ ಅಂದರೆ ಅವ್ರಿಗೆ ತುಂಬಾ ಈಸಿ ಆಗುತ್ತೆ. ಮತ್ತು ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಕಂಪ್ನಿಯಿಂದ ಏನು ಬಂದಿತ್ತು ಅದೇ ಥರ ಇದೆ ಸೀಟ್ಸ್ ಕವರ್ ಕೂಡ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ ಕವರ್ ಕೂಡ ನೋಡ್ಕೋಬೋದು. ಇದರಲ್ಲೂ ಕೂಡ ನಿಮಗೆ ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿ ನೋಡ್ಕೋಬೋದು. ನೋಡ್ಕೊಂಡ್ರಲ್ಲ, ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದ್ದೀನಿ. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಪ್ರೊಫೈಲ್ ಎಲ್ಲ ತೋರಿಸಿದ್ದೀನಿ. ಮತ್ತು ಎಲ್ಲೂ ಕೂಡ ಸ್ಕ್ರಾಚಸ್ ಸೈಡ್ ಡೆಂಟ್ಸ್ ಮಾಡಿದೆ. ಗಾ ಟೈರ್ಸ್ ಕೂಡ ನಿಮಗೆ ಒಂದು ಈ ಗಾಡಿ ಕೂಡ ಒಂದು ಫಿಫ್ಟಿ ಪರ್ಸೆಂಟ್ ಏರಿದೆ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿದ್ದೀನಿ. ಎಲ್ಲೂ ಕೂಡ ಇಂಟೀರಿಯರ್ಸ್ ಕೂಡ ಡ್ಯಾಮೇಜ್ ಮಾಡಿಲ್ಲ. ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಇದು ಬಂದು ಯಾರಿಗಾರ ಸೆಲರಿಯೋ ಯಾರಿಗಾರ ಡ್ರೈವಿಂಗ್ ಕಲಿಯೋರಿಗೆ ನಿಮಗೆ ತುಂಬಾ ಈಸಿ ಆಗುತ್ತೆ ಈ ಗಾಡಿ ಈ ಗಾಡಿ ತಗೊಂಡು ಹೋದರೆ ನಿಮಗೆ ಕಲಿಯೋದಕ್ಕೆ. ಈ ಗಾಡಿ ಬಂದು ನಿಮಗೆ ಎರಡು ಸಾವಿರದ ಹದಿನೈದು ಮಾಡಲ್ ನೋಡ್ಕೋಬೋದು. ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಇದು ಬಂದು Celerio V X I petrol model ಈ ಗಾಡಿ ಕೂಡ ಬಂದು. ಇದು ಬಂದು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ಇದೆ. ವಿತ್ ನಿಮಗೆ ಇದು ಬಂದು ಬರೀ ಕೇವಲ ಬರೀ ಮೂವತ್ತು ಸಾವಿರ ಓಡಿದೆ ಪೆಟ್ರೋಲ್ ವೆಹಿಕಲ್. ಈ ಗಾಡಿ ಪ್ರೈಸ್ ಬಂದು ನಿಮಗೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದಾರೆ. ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮಗೆ ನೆಗೋಷಿಯಲ್ ಆಗ್ತಾ ಹೋಗುತ್ತೆ. ಈಗ ಮತ್ತೆ ನಿಮಗೆ ಇನ್ನೊಂದು ನಿಮಗೆ ಗ್ರ್ಯಾಂಡ್ I ten ನೋಡ್ಕೋಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ಗ್ರ್ಯಾಂಡ್ I ten ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡ್ಕೊಂಡ್ರಲ್ಲ, ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತೀರಿ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಏಯ್ಟಿ ಪರ್ಸೆಂಟ್ ಟೈರ್ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಮತ್ತು ಸೀಟ್ಸ್ ಕವರ್ ಕೂಡ ಕೂಡ ಹಾಕ್ಸಿದ್ದಾರೆ. ಮತ್ತು back side seats cover cover ಕೂಡ ನೋಡ್ಕೋಬೋದು. ಇದರಲ್ಲೂ ಕೂಡ ನಿಮಗೆ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ. ಮತ್ತು ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ಮತ್ತು ನಿಮಗೆ ಬ್ಯಾಕ್ ಸೈಡ್ ಪ್ರೊಫೈಲ್ ನೋಡ್ಕೋತೀರಿ ನೋಡ್ಕೊಬೋದು. ನೋಡ್ಕೊಂಡ್ರಲ್ಲ, ವಿತ್ ನಿಮಗೆ ಸೈಡ್ ಪ್ರೊಫೈಲ್ ನಿಮಗೆ ನೋಡ್ಕೋತೀರಿ ನೋಡ್ಕೋಬೋದು. ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಇದೆ ಈ ಗಾಡಿಯಲ್ಲಿ ಕೂಡ. ಮತ್ತು ನಿಮಗೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಆಲ್ರೆಡಿ. ಈ ಗಾಡಿ ಬಂದು ನಿಮಗೆ ಎಲ್ಲೂ ಕೂಡ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿ ನಡೀತಾರೆ ಈ ಗಾಡಿ ಕೂಡ. ಈ ಗಾಡಿ ಕೂಡ ಬಂದು ಈ ಗಾಡಿ ಬಂದು ನಿಮಗೆ ನೋಡ್ಕೋಬೋದು. ನಿಮಗೆ ಎರಡು ಸಾವಿರದ ನೋಡ್ಕೋಬೋದು ಎರಡು ಸಾವಿರದ ಹದಿನೇಳರ ಮಾಡಲ್ ಗ್ರ್ಯಾಂಡ್ I ten ಇದ್ದು ಸ್ಪೋರ್ಟ್ಸ್ ವೇರಿಯೇಷನ್ ಈ ಗಾಡಿ ಕೂಡ ಬಂದು ಎರಡು ಸಾವಿರದ ಹನ್ನ ಹದಿನೇಳರ ಮಾಡಲ್ ಸಿಂಗಲ್ ಓನರ್ ಆಗಿದೆ ಈ ಗಾಡಿ ಕೂಡ ಬಂದು. ನಿಮಗೆ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ಇದೆ. ಬರೀ ಐವತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ ಈ ಗಾಡಿ ಕೂಡ ಬಂದು. ಬರೀ ಎಷ್ಟು ಹೇಳಿ ಐವತ್ತು ಐವತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ ಪೆಟ್ರೋಲ್ ವೆಹಿಕಲ್. ಈ ಗಾಡಿ ಪ್ರೈಸ್ ಬಂದು ನಿಮಗೆ ಐದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ. ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮಗೆ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಬನ್ನಿ ಈಗ ನೆಕ್ಸ್ಟ್ ಗಾಡಿಗೆ ಹೋಗೋಣ. ಓಕೆ, ಈಗ ನೋಡ್ಕೊತಿರ್ಬೋದು ನಿಮಗೆ. ಓಕೆ, ನೀವು ನೋಡ್ಕೊತಿರೋ ನಮ್ಮ ಮುಂದೆ ಇನ್ನೊಂದು ಮಾರುತಿ ಬ್ರಿಜಾ ಇದೆ. ನೋಡ್ಕೊತಿರ್ಬೋದು ನಿಮಗೆ ಬ್ರಿಜಾ ತುಂಬ ಚೆನ್ನಾಗಿ ಕೇಳ್ತಾರೆ ಎಕ್ಸಿವ್ ಟೈಪಲ್ಲಿ. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸಿದ್ವಿ. ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿ ನೋಡ್ಕೋಬೋದು. ನೋಡ್ಕೊಂಡ್ರಲ್ಲ, ಇದು ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಒಂದು ಇದರಲ್ಲಿ ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ನೋಡಿ. ಇಂಟೀರಿಯರ್ಸ್ ಕೂಡ ನೋಡ್ಕೋತೀರಿ ಅಂದರೆ ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. With touch screen touch screen ಕೂಡ ಹಾಕ್ಸಿದ್ದಾರೆ. ನಿಮಗೆ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಇದರಲ್ಲೂ ಕೂಡ ನಿಮಗೆ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಆಟೋಮೆಟಿಕ್ ಮಿರರ್ ಫೋಲ್ಡಿಂಗ್ ಕೂಡ ಇರುತ್ತೆ ಈ ಗಾಡಿಯಲ್ಲಿ ಕೂಡ. ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿದ್ದೀನಿ.
ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಇದು ಬಂದು ಝೆಡ್ I ಇದು. ಈ ಗಾಡಿ ಕೂಡ ಬಂದಿದ್ದು ಇದು ಡೀಸೆಲ್ ವೆಹಿಕಲ್ ಆಗಿದೆ. ಇದು ಬಂದು ಬ್ರೆಝಾದಲ್ಲಿ ಇದು ಝೆಡ್ I ಕೂಡ ನಿಮಗೆ ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ, ಎರಡು ಪವರ್ ಪವರ್ ಸಾರಿ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ ಈ ಗಾಡಿ ಕೂಡ. ಆಟೋಮೆಟಿಕ್ ಮಿರರ್ ಫೋಲ್ಡಿಂಗ್ ಕೂಡ ಇದೆ ಈ ಗಾಡಿಯಲ್ಲಿ ಕೂಡ. ಮತ್ತು ನಿಮಗೆ ಈ ಗಾಡಿ ಬಂದು ನಿಮಗೆ Brezza Z I Z I ನೋಡ್ಕೋಬೋದು. ಎರಡು ಸಾವಿರದ ಹದಿನಾರು ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕೂಡ ಇದೆ ಈ ಗಾಡಿಯಲ್ಲಿ ಕೂಡ. ಈ ಗಾಡಿ ಪ್ರ ಈ ಗಾಡಿ ಬಂದು ಓಡಿರೋದು ಒಂದು ಲಕ್ಷದ ನಲವತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಈ ಗಾಡಿ ಪ- ಈ ಗಾಡಿ ಪ್ರೈಸ್ ಬಂದು ಏಳು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ದಾರೆ. ಕೂತ್ಬಿಟ್ಟು ಮಾತಾಡಿದ್ರೆ ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ. ನೋಡ್ಕೊಂಡ್ರಲ್ಲ, ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ. ಈ ಗಾಡಿ ಕೂಡ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ತುಂಬ ಜನ ಇನೋವಾ ಕೇಳ್ತಿರ್ತಾರೆ, ನೋಡ್ಕೋಬೋದು. ಇನೋವಾ ಕೂಡ ನಿಮಗೆ ಇದೆ. ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಅವರೇ ಮಾಡಿ ನಿಮ್ಗೆ ಕೊಡ್ತಾರೆ. ವಿತ್ ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತೀರಿ ಅಂದರೆ ನೋಡ್ಕೋಬೋದು. ನೋಡೋಣ. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಇದರಲ್ಲಿ ಕೂಡ ನಿಮಗೆ ಏಯ್ಟಿ ಪರ್ಸೆಂಟ್ ಟೈರ್ ಇದೆ. ವಿತ್ ಮ್ಯಾಗ್ವೀಲ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ. ಈ ಗಾಡಿ ಕೂಡ ಮ್ಯಾಗ್ವೀಲ್ ಕೂಡ ಹಾಕ್ಸಿದ್ದಾರೆ. ವಿತ್ ನಿಮಗೆ ಅದೇ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ಇಂಟೀರಿಯರ್ಸ್ ಕೂಡ ನೋಡ್ಕೊಂಡ್ರಲ್ಲ, ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ನೋಡ್ಕೊಂಡ್ರಲ್ಲ, ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ತೋರಿಸಿದ್ದೀನಿ. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊಬೋದು. ಇದೊಂದು ಟೂ ಪಾಯಿಂಟ್ ಫೈವ್ ಇದು ಜಿ ವೇರಿಯೇಷನ್ ಈ ಗಾಡಿ ಕೂಡ ಬಂದು ಇನೋವಾ ಇದು ನೋಡ್ಕೊಂಡ್ರಲ್ಲ. ಇನೋವಾ ತುಂಬ ಜನ ಕೇಳ್ತಾ ಇರ್ತಾರೆ. ವಿತ್ ಮ್ಯಾಗ್ವೀಲ್ ಕೂಡ ಇದೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು ಇನ್ನೊಂದ್ಸಲ. ಹಾಗೆ ಇಂಟೀರಿಯರ್ಸ್ ಕೂಡ ಡೋರ್ ಲಾಕ್ ಆಗಿತ್ತು, ಈಗ ಅನ್ಲಾಕ್ ಮಾಡಿದ್ದಾರೆ. ನೋಡ್ಕೊಂಡ್ರಲ್ಲ, ಟಚ್ ಸ್ಕ್ರೀನ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿಲಿ ಕೂಡ. ಮತ್ತೆ ನಿಮಗೆ ನೋಡ್ಕೊಂಡ್ರಲ್ಲ, ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ ಈ ಗಾಡಿ ಕೂಡ ಬಂದು. ಮತ್ತೆ ಟಚ್ ಸ್ಕ್ರೀನ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿ ಕೂಡ ಬಂದು. ಈ ಗಾಡಿ ಬಂದು ನಿಮಗೆ ಈ ಗಾಡಿ ಬಂದು ನಿಮಗೆ ಇದ್ರದ್ದು ಡೀಟೇಲ್ ಡೀಟೇಲ್ಸ್ ಕೂಡ ಹಾಕಿಲ್ಲ. ಯಾರು ಡೀಟೇಲ್ಸ್ ಏನಾದ್ರು ಹಾಕಿದ್ರೆ ಈ ಗಾಡಿಯಲ್ಲಿ ಕೂಡ ನಿಮಗೆ ಅವ್ರನ್ನ ಓನರ್ ಕೂಡ ಕಾಂಟ್ಯಾಕ್ಟ್ ಮಾಡ್ಕೊಬಿಟ್ಟು ನೀವು ಇನ್ಫಾರ್ಮೇಷನ್ ತಗೋಬೋದು. ಮತ್ತು ಈಗ ಇನ್ನೊಂದು ನಿಮಗೆ ಬ್ರಿಜಾ ಸಾರಿ ರಿಟ್ಜ್ ಕೂಡ ಇದೆ. ಈಗ ಕೆ ತರ್ಟೀನ್ ಲೋಕಲ್ ಪಾಸಿಂಗ್ ಗಾಡಿ ಕೂಡ ಬಂದು ಈ ಗಾಡಿ ಕೂಡ ಬಂದು ವಿತ್ ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸಿದ್ದೀನಿ. ವೈಟ್ ಕಲರಲ್ಲಿ ಬ್ರಿಜಾ ಸಾರಿ ರಿಟ್ಜ್ ಯಾರು ನೋಡ್ತಿದ್ರೆ ನೋಡ್ಕೋಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ತೋರಿಸಿದ್ನಿ. ವಿತ್ ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿಲಿ ಕೂಡ. ಒಳಗಡೆ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಇಂಟೀರಿಯರ್ಸ್ ಕೂಡ ತುಂಬ ಚೆನ್ನಾಗಿದ್ದಾರೆ ಈ ಗಾಡಿ ಕೂಡ. ಮತ್ತೆ ಸೀಟ್ಸ್ ಕವರ್ ಕವರ್ ಕೂಡ ಹಾಕ್ಸಿದ್ದಾರೆ. ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ಇದೆ ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ತೋರಿಸಿದ್ವಿ. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ. ಎಲ್ಲೂ ಕೂಡ ಸ್ಕ್ರಾಚಸ್ ಎಲ್ಲ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಕೆ ತರ್ಟೀನ್ ಇದು ಲೋಕಲ್ ಪಾಸಿಂಗ್ ಗಾಡಿ ಬಂದು. ಮತ್ತು ನಿಮಗೆ ಈ ಗಾಡಿ ಪ್ರೈಸ್ ಬಂದು ಮತ್ತು ಡೀಟೇಲ್ಸ್ ಎಲ್ಲ ನನಗೆ ಗೊತ್ತಿಲ್ಲ. ಓನರ್ ಯಾರು ನಿಮಗೆ ಓನರ್ ನಂಬರ್ ಕೂಡ ಹಾಕಿರ್ತೀನಿ. ಓನರ್ ಕೇಳ್ಕೊಬಿಟ್ಟು ಏನು ಪ್ರೈಸ್ ಹೇಳ್ತಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ಅದೇ ಪ್ರೈಸ್ ಆಗಿರೋ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಬನ್ನಿ ಈಗ ನೆಕ್ಸ್ಟ್ ಗಾಡಿಗೆ ಹೋಗೋಣ. ಓಕೆ ಗೈಸ್, ಇನ್ನೊಂದು ನಿಮಗೆ I twenty ನಿಮಗೆ ಯಾರು ಕೇಳ್ತಿದ್ರೆ ತುಂಬಾ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಂಗಲ್ ಓನರ್ ಸಿಕ್ಕಿದೆ. ಎರಡು ಸಾವಿರದ ಹತ್ತರ ಮಾಡಲ್ಲ ಸರ್, ಎರಡು ಸಾವಿರದ ಹತ್ತರ ಮಾಡಲ್ ಈ ಗಾಡಿ ಕೂಡ ಬಂದು ರೆಡ್ ಕಲರಲ್ಲಿ ನೋಡ್ಕೋಬೋದು. ನೋಡ್ರಲ್ಲ, ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದ್ದೀನಿ. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಿಮಗೆ ಒಂದು ನೈಂಟಿ ಪರ್ಸೆಂಟ್ ಟೈರ್ ಇದೆ ಈ ಗಾಡಿ ಕೂಡ. ಒಳಗಡೆ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಕಂಪ್ನಿಯಿಂದ ಬಂದಿರೋ ಸೀಟ್ಸ್ ಕವರ್ ಕೂಡ ಆಗಿದೆ ಈ ಗಾಡಿ ಕೂಡ. ವಿತ್ ನಿಮಗೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ಬನ್ನಿ.
ಇಂಟೀರಿಯರ್ಸ್ ಕೂಡ ನೋಡ್ಕೊತಾರೆ, ನಾಲ್ಕು ಕೂಡ ಫೋರ್ ವಿಂಡೋ ಇದೆ ಈ ಗಾಡಿ ಕೂಡ. ಮತ್ತು ಸೀಟ್ಸ್ ಕವರ್ ಕೂಡ ನಿಮಗೆ ಕಂಪ್ನಿ ಬಂತ ಏನಿದೆ ಅದೇ ಥರ ಇದೆ ಈ ಗಾಡಿ ಕೂಡ. ಇದರಲ್ಲೂ ಕೂಡ ನಿಮಗೆ ನಾಲ್ಕು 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 ಪವರ್ ವಿಂಡೋ ಬರುತ್ತೆ ಈ ಗಾಡಿ ಕೂಡ. ಇದರಲ್ಲೂ ಕೂಡ ನಿಮಗೆ ಏರ್ ಬ್ಯಾಗ್ ಕೂಡ ಏನೂ ಇರಲ್ಲ, ಓಕೆನಾ. ಮತ್ತು ನಿಮಗೆ ಆಟೋಮೆಟಿಕ್ ಇದು ಪವರ್ ಸ್ಟೈರಿಂಗ್ ಕೂಡ, ಸಾರಿ ಪವರ್ ಸ್ಟೈರಿಂಗ್ ಕೂಡ ಇದೆ. ಮತ್ತು ಮಿರರ್ ಅಡ್ಜಸ್ಟ್ಮೆಂಟ್ ಕೂಡ ಈಗ ಇದೆ ಈ ಗಾಡೀಲಿ ಕೂಡ. ಇದು ಇದು ಬಂದು ಸಣ್ಣ ಒಂದು ಸಣ್ಣ ಒಂದು ಸಣ್ಣದೊಂದು ಅದೊಂದು ಡೆಂಟ್ ಆಗಿದೆ ಈ ಗಾಡಿ ಕೂಡ, ಸ್ಕ್ರಾಚಸ್ ಆಗಿದೆ ನೋಡ್ಕೋಬೋದು. ಇದು ಬಂದು I twenty Magna ಈ ಗಾಡಿ ಕೂಡ ಬಂದು ಎರಡು ಸಾವಿರದ ಹತ್ತರ ಮಾಡಲ್, ಸಿಂಗಲ್ ಓನರ್ ಆಗಿದೆ. ಎಷ್ಟು ಹೊಡಿದೆ ಗಾಡಿ ಬಂದಿದ್ದು? ಈ ಗಾಡಿ ಬಂದು ಕೇವಲ ಬರೀ ಎಪ್ಪತ್ತೈದು ಸಾವಿರ ಹೊಡಿದೆ ಈ ಗಾಡಿ ಕೂಡ ಬಂದು. ಈ ಗಾಡಿ ಪ್ರೈಸ್ ಬಂದು ನಿಮಗೆ ಮೂರುವರೆ ಲಕ್ಷ ಹೇಳ್ತಿದೆ. ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮಗೆ ನೆಗೋಷಿಯಲ್ ಆಗ್ತಾ ಹೋಗುತ್ತೆ. ಬನ್ನಿ ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಓಕೆ, ನಿಮಗೆ ನಿಸಾನ್ ನೋಡ್ತಾ ಇರ್ಬೋದು, ನಿಮಗೆ ವೈಟ್ ಕಲರ್ ನಿಸಾನ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿತ್ ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋಬೋದು, ನೋಡ್ಕೋತೀರಾ. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸ್ತಾ ಇದ್ದೀನಿ. ವಿತ್ ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಸೆವೆಂಟಿ ಪರ್ಸೆಂಟ್ ಇರೋದು ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು, ನಾಲ್ಕು ಕೂಡ ಫೋರ್ ವಿಂಡೋ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ವಿತ್ ನಿಮಗೆ ಇಂಟೀರಿಯರ್ಸ್ ಕೂಡ ತೋರಿಸಿ. ವಿತ್ ನಿಮಗೆ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಸೀಟ್ಸ್ ಕವರ್ ಕೂಡ ತುಂಬ ಚೆನ್ನಾಗಿದೆ ಈ ಗಾಡಿಯಲ್ಲಿ ಕೂಡ. ವಿತ್ ಇದ್ರಲ್ಲಿ ಕೂಡ ನಿಮಗೆ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ ಈ ಗಾಡಿಯಲ್ಲಿ ಕೂಡ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೊತೀರ ನೋಡ್ಕೋಬೋದು. ಕಂಪ್ನಿನೇ ಬಂತಿರೋ ಮ್ಯಾಲ್ ಕೂಡ ಇದೆ ಈ ಗಾಡಿಯಲ್ಲಿ ಕೂಡ, ನೋಡ್ಕೊಂಡ್ರಲ್ಲ. ಇದು ನಿಮಗೆ ಸೈಡ್ ಪ್ರೊಫೈಲ್ ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲಲ್ಲಿ ತೋರಿಸಿದ್ದೀನಿ ನೋಡಲ್ಲ. ಎಲ್ಲಿ ಕೂಡ ಸ್ಕ್ರಾಚಸ್ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಈ ಗಾಡಿ ಪ್ರೈಸ್ ಬಂದು ಸರ್ ಏನು ಹೇಳ್ತಿದ್ದಾರೆ ಈ ಗಾಡಿ ಬಂದು ಹೇಳಿ, ಯಾವ ಮಾಡಲ್ ಈ ಗಾಡಿ ಬಂದು?
Sir two thousand fifteen model sir six lakh fifteen thousand ಆಗುತ್ತೆ, ನೆಗೋಷಿಯಬಲ್ ಆಗುತ್ತೆ ಸರ್.
Okay ಓಕೆ ಎರಡು ಸಾವಿರದ ಎರಡು ಸಾವಿರದ ಹದಿನೈದರ ಮಾಡಲ್.
ಹದಿನೈದು
ಎಷ್ಟು ಓಡಿದೆ ಗಾಡಿ ಬಂದು?
ಸರ್, ಅದು ಅರವತ್ತೆರಡು ಸಾವಿರ ಉಂಟು
ಅರವತ್ತೆರಡು ಸಾವಿರ ಓಡಿದೆ. Okay, price
sir. Six lakh fifteen thousand ಆಗುತ್ತೆ, ನೆಗೋಷಿಯಬಲ್ ಆಗುತ್ತೆ.
ಹಾಂ ಆರು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ರೆ ಕೂತ್ಕೊಂಡು ಮಾತಾಡಿ, ಸಾರಿ ಆರು ಲಕ್ಷದ ಹದಿನೈದು ಸಾವಿರ ಹೇಳ್ತಿದ್ರೆ ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮಗೆ ನೆಗೋಷಿಯಲ್ ಆಗುತ್ತೆ.
ಆರು ಹದಿನೈದು
ಡೀಸೆಲ್ ಪೆಟ್ರೋಲ್ ಈ ಗಾಡಿ ಬಂದು?
Sir, diesel sir.
Diesel vehicle. Okay okay ಇನ್ನೊಂದು ನಿಮಗೆ ಸ್ವಿಫ್ಟ್ ಡಿಸೈರಲ್ಲಿ ಬ್ಲೂ ಕಲರ್ ನೋಡ್ಕೊತಿದ್ರೆ ಸ್ಕೈ ಬ್ಲೂ ನಿಮಗೆ ತೋರಿಸಿ ನೋಡ್ಕೋಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸಾರಿ ಫ್ರಂಟ್ ಲುಕ್ ಕೂಡ ತೋರಿಸಿ ನೋಡ್ಕೋಬೋದು. ನೋಡ್ರ ಅಂದ್ರೆ ನೋಡ್ಕೊಂಡ್ರಲ್ಲ, ಒಂದು ಸೈಡ್ ಪ್ರೊಫೈಲ್ ತೋರಿಸಿ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಇದರಲ್ಲೂ ಕೂಡ ನಿಮಗೆ eighty percent sorry seventy percent tyre ಇದೆ ಈ ಗಾಡೀಲಿ ಕೂಡ. ಒಳಗಡೆ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು, ನೋಡ್ಕೊಂಡ್ರಲ್ಲ.
ಓಪನ್
ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು, ನೋಡ್ಕೊಂಡ್ರಲ್ಲ. ನಿಮಗೆ ಸೈಡ್ ಪ್ರೊಫೈಲ್ ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಬೋದು. ಇದು ಬಂದು ಇದು Swift Dzire V X I petrol ಈ ಗಾಡಿ ಕೂಡ ಬಂದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ತೋರಿಸಿದ್ದೀನಿ ಆಲ್ರೆಡಿ, ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೊ ನೋಡ್ಕೋಬೋದು ನೋಡೋಣ. ನಿಮಗೆ ಫ್ರಂಟ್ ಲುಕ್ ಕೂಡ ಫ್ರಂಟ್ ಎಲ್ಲ ತೋರಿಸಿದ್ದೀನಿ. ಮತ್ತು ನಿಮಗೆ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಎಲ್ಲೂ ಕೂಡ ಸ್ಕ್ರಾಚಸ್ ಸೈಡ್ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಬಂದು. ಇದು ಬಂದು Swift Dzire two thousand twelve model, ಓಕೆನಾ. ಟೂ ಎರಡು ಸಾವಿರದ ಹನ್ನೆರಡು ಮಾಡಲ್, ಸಿಂಗಲ್ ಓನರ್ ಆಗಿದೆ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ಇದೆ. ಎಂಬತ್ತೈದು ಸಾವಿರ ಓಡಿದೆ ಕೇವಲ ಬರೀ. ಎಷ್ಟು ಹೇಳಿ? ಎಂಬತ್ತೈದು ಸಾವಿರ ಓಡಿದೆ. ಪೆಟ್ರೋಲ್ ವೆಹಿಕಲ್. ಇದು ಬಂದು ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಇದು ಬಂದು ಸ್ವಿಫ್ಟ್ ಡಿಸೈರ್ ಸ್ಕೈ ಬ್ಲೂ ಕಲರಲ್ಲಿ. ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮಗೆ ನೆಗೋಷಿಯಲ್ ಆಗ್ತಾ ಹೋಗುತ್ತೆ. ಓಕೆ, ಇನ್ನೊಂದು ನಿಮಗೆ ಸಿಲ್ವರ್ ಕಲರಲ್ಲಿ ಯಾರು ಗ್ರ್ಯಾಂಡ್ ಐಟೆನ್ ನೋಡ್ಕೋತೀರಿ ನೋಡ್ಕೋಬೋದು. ನಿಮಗೆ ಐಟೆನ್ ಕೂಡ ತೋರಿಸ್ತಾ ಇದ್ದೀನಿ. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋಬೋದು, ನೋಡ್ಕೊಂಡ್ರಲ್ಲ. ಇವತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿ ನೋಡ್ಕೋಬೋದು.
ಸೈಡ್ ಪ್ರೊಫೈಲ್ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ. ನಾಲ್ಕು ಕೂಡ ಹೊಸ ಫ್ರೆಶ್ ಫ್ರೆಶ್ ಆಗಿರೋ ಟೈರ್ಗಳು ಕೂಡ ಇದೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಇದರಲ್ಲೂ ಕೂಡ ನಿಮಗೆ ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಸ್ಟಾರ್ಟ್ ಸ್ಟಾರ್ಟ್ ಕೂಡ ಬರುತ್ತೆ. ಮತ್ತು ನಿಮಗೆ ಇದು ಬಂದು ಐದು ಗೇರ್ ಅಂತ ಐದು ಗೇರ್ ಈ ಗಾಡಿಲಿ ಕೂಡ ವಿತ್ ಒಂದು ರಿವರ್ಸ್ ಗೇರ್ ಕೂಡ ಬರುತ್ತೆ. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಎಲ್ಲ, ಸಾರಿ, ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು, ನೋಡ್ಕೊಂಡ್ರಲ್ಲ. ಮತ್ತು ನಿಮ್ಗೆ ಇದರಲ್ಲೂ ಕೂಡ ನಿಮಗೆ ಎರಡು ಏರ್ ಬ್ಯಾಗ್ ಕೂಡ ಬರುತ್ತೆ. ಈ ಗಾಡಿ ಕೂಡ ನಾಲ್ಕು ಕೂಡ ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಮತ್ತು steering sorry automatic mirror folding ಕೂಡ ಇರುತ್ತೆ. ಮತ್ತು ಸ್ಟೇರಿಂಗ್ ಮಿರರ್ ಕೂಡ ಅಡ್ಜಸ್ಟೇಬಲ್ ಕೂಡ ಇರುತ್ತೆ ಈ ಗಾಡಿಲಿ ಕೂಡ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿದ್ದೀನಿ. ಮತ್ತು ಬ್ಯಾಕ್ ಸೈಡ್ ಇದು ಬಂದು ಇವ್ನ ಸಾರಿ ಗ್ರ್ಯಾಂಡ್ I ten ಇದು Asta top end one point two ಈ ಗಾಡಿ ಕೂಡ ಬಂದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ. ಎಲ್ಲೂ ಕೂಡ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಈ ಗಾಡಿ ನಿಮಗೆ ನೋಡ್ಕೋತೀರಿ ಅಂದ್ರೆ ನೋಡ್ಕೋಬೋದು. ಇದು ಎರಡು ಸಾವಿರದ ಹದಿನೈದು ಮಾಡಲ್ ಗ್ರ್ಯಾಂಡ್ I ten ಇದು, ಆಸ್ತಾ ಟಾಪ್ ಎಂಡ್ ಇದು. ಸೆಕೆಂಡ್ ಓನರ್ ಆಗಿದೆ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ಇದೆ. ಎಪ್ಪತ್ತೈದು ಸಾವಿರ ಓಡಿದೆ. ಈ ಗಾಡಿ ಪ್ರೈಸ್ ಬಂದು ಐದು ಲಕ್ಷದ ಹತ್ತು ಸಾವಿರ ಹೊಡಿತಿದ್ರೆ ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ. ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ನೋಡ್ಕೋಬೋದು. ಇನ್ನೊಂದು ನಿಮಗೆ ರಿಟ್ಜಾರ ಕೇಳ್ತಿದೆ, ವೈಟ್ ಕಲರ್ ರಿಟ್ಜ್ ಇನ್ನೊಂದು ಕೂಡ ಇದೆ ನೋಡ್ಕೋಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸಿದ್ವಿ. ವಿತ್ ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತಿದ್ರೆ ನೋಡ್ಕೋಬೋದು. ನೋಡ್ಕೊಂಡ್ರಲ್ಲ. ವಿತ್ ನಿಮಗೆ ಟೈರ್ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ಇಂಟೀರಿಯರ್ಸ್ ಕೂಡ ನೋಡ್ಕೋತೀರಿ ಅಂದ್ರೆ ನೋಡ್ಕೋಬೋದು. ಮತ್ತೆ ನಿಮಗೆ ಸೈಡ್ ಪ್ರೊಫೈಲ್ ಅಂದ್ರೆ ನೋಡ್ಕೋತೀರಿ ನೋಡ್ಕೋಬೋದು. ಮತ್ತೆ ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಎಲ್ಲಿ ಕೂಡ ಸ್ಕ್ರಾಚಸ್ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ ಈ ಗಾಡಿ ಕೂಡ ಬಂದು. ಇದು ರೆಡ್ ರಿಟ್ಜ್ ಇದು V X I petrol model, petrol vehicle ಈ ಗಾಡಿ ಕೂಡ ಬಂದು ನೋಡ್ಕೊಂಡ್ರಲ್ಲ. ಓಕೆ, ಇದು ಯಾವ ಮಾಡಲ್ ಸರ್ ಗಾಡಿ ಬಂದಿದ್ದು?
ಸರ್, ಇದು ಟೂ ತೌಸಂಡ್ ಫೋರ್ಟೀನ್ ಮಾಡಲು.
ಎರಡು ಸಾವಿರದ ಹದಿನಾಲ್ಕು ಮಾಡಲ್. ಓಕೆ, ಸಿಂಗಲ್ ಓನರು.
ಎರಡ್ ಸಾವಿರದ ನಾಲ್ಕು, ಸಿಂಗಲ್ ಓನರು. ಸರ್, ಇದು ನಾಲ್ಕೂವರೆ ಹೇಳ್ತಾರೆ, ಕಡಿಮೆ ಆಗುತ್ತೆ ಸರ್.
ನಾಲ್ಕೂವರೆ ಹೇಳ್ತಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಎಷ್ಟು ಓಡಿದೆ ಸರ್ ಗಾಡಿ ಬಂದಿದ್ದು?
ಕಡಿಮೆ ಆಗುತ್ತೆ ಸರ್.
ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ಓಡಿದೆ.
ಎಪ್ಪತ್ತೈದು ಸಾವಿರ ಹೊಡಿದೆ ಸರ್.
ಓಕೆ, ಪ್ರೈಸ್ ಏನು ಹೇಳ್ತಿದ್ದೀರಾ?
ಸರ್, ನಾಲ್ಕೂವರೆ ಹೇಳ್ತೀವಿ, ಕಡಿಮೆ ಆಗುತ್ತೆ ಸರ್.
ಸ್ವಲ್ಪ ನಾಲ್ಕೂವರೆ ಹೇಳ್ತಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ.
ಕಡಿಮೆ ಆಗುತ್ತೆ.
ಓಕೆ ಓಕೆ ನಮ್ಮ ಯುವಕರು ತುಂಬ ಜನ ಕೇಳ್ತಿದ್ದಾರೆ ಜೆನ್ನು. ಜೆನ್ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ನಮ್ಮ ಹುಡುಗರಿಗೆ ಕೂಡ ನಮಗೆ ತುಂಬ ಚೆನ್ನಾಗಿರುತ್ತೆ ಈ ಗಾಡಿ ಕೂಡ ಬಂದು. ಇದು ಒಂದು ಎರಡು ಸಾವಿರದ ಒಂದರ ಜೆನ್ ನೋಡ್ಕೋಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನಮ್ಗೆ ತೋರಿಸಿದ್ವಿ. ನಿಮಗೆ ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಾಲ್ಕು ಕೂಡ ಹೊಸದಾಗಿ ಟೈರ್ಸ್ ಕೂಡ ಎಲ್ಲ ಹಾಕ್ಸಿದ್ದಾರೆ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ಇಂಟೀರಿಯರ್ಸ್ ಕೂಡ ನೋಡ್ಕೋತಾರೆ ನೋಡ್ಕೋಬೋದು. ಮತ್ತು ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ನೋಡಲ್ಲ ಗಾಡಿ ಇದು ನಾಲ್ಕು ಕೂಡ ಮ್ಯಾಲು ಮ್ಯಾನುವಲ್ ಬರುತ್ತೆ ವಿಂಡೋಗಳು. ಮತ್ತು ನಿಮಗೆ ಇದರಲ್ಲಿ ಪವರ್ ಸ್ಟೇರಿಂಗ್ ಕೂಡ ಇರುತ್ತೆ ಈ ಗಾಡಿಯಲ್ಲಿ ಕೂಡ. ಮತ್ತು ಎ ಸಿ ಕೂಡ ಇದೆ ನೋಡ್ಕೋಬೋದು. ಮತ್ತು ಒಂದು ಪೈನರ್ ಒಂದು ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೋತಾರೆ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೋತಾರೆ ನೋಡ್ಕೋಬೋದು. ಎಲ್ಲೂ ಕೂಡ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಮಾಡಿಲ್ಲ. ಗಾಡಿ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಸೊ ಸಣ್ಣ ಪುಟ್ಟ ಸ್ಕ್ರಾಚಸ್ ಹಳೆ ಗಾಡಿ ಅಂದಮೇಲೆ ಇದ್ದೇ ಇರುತ್ತಲ್ಲ, ನಿಮಗೆ ಗೊತ್ತಲ್ಲ. ಗಾಡಿ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಈಗ ಇದು ಬಂದು ನಿಮಗೆ ನೋಡ್ಕೋತಿರ್ಬೋದು. ಈ ಗಾಡಿ ಬಂದು ನಿಮಗೆ ಎರಡು ಸಾವಿರದ ಒಂದರ ಮಾಡಲ್ ನೋಡಿ ನೋಡ್ಕೋಬೋದು. ಯಾರಿಗೂ ತುಂಬಾ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗ್ತಾ ಇದೆ. ಎರಡು ಸಾವಿರದ ಒಂದರ ಮಾಡಲು ಜೆನ್ ಇದು, L X L X I ಎಲ್ಲ ಇದು ಸರ್ ಪೆಟ್ರೋಲ್ ವೆಹಿಕಲ್ ಇದು ಎಲ್ ಎಕ್ಸ್ ಇದು ನೋಡ್ಕೋಬೋದು. Third party insurance first party ಕಟ್ಕೋಬೇಕಾಗುತ್ತೆ ನೀವು. ಈ ಬರೀ ಕೇವಲ ಬರೀ ಎಂಬತ್ತೈದು ಸಾವಿರ ಹೊಡಿದೆ, ಪೆಟ್ರೋಲ್ ವೆಹಿಕಲ್ ಆಗಿದೆ. ಬರೀ ಈ ಗಾಡಿ ಪ್ರೈಸ್ ಬಂದು ಬರೀ ತೊಂಬತ್ತು ಸಾವಿರ ಹೇಳ್ತಿದ್ದಾರೆ. ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾ ಹೋಗ್ತಾರೆ. ನೋಡ್ಕೋದು ನೋಡೋದು ಬರೀ ಕೇವಲ ಬರೀ ತೊಂಬತ್ತು ಎಷ್ಟು ಎಂಬತ್ತೈದು ಸಾವಿರ ಹೊಡಿದೆ, ಸಿಂಗಲ್ ಓನರು. ಯಾರಿಗಾರು ಬೇಕಿದ್ರೆ ನೋಡ್ಕೋಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಈ ಗಾಡಿ ಕೂಡ ಬಂದು ನೋಡ್ಕೊಂಡ್ರಲ್ಲ. ಓಕೆ, ಪ್ರೈಸ್ ಕೂಡ ತೊಂಬತ್ತು ಸಾವಿರ ಹೇಳಿದರೆ ಕೂತ್ಕೊಂಡು ಮಾತಾಡಿ ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ. ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ಓಕೆ ಗೈಸ್, ಈಗ ನೋಡ್ಕೋಬೋದು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮಗೆ ಸ್ಯಾಂಟ್ರೋ ತುಂಬಾ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗ್ತಿರುವಂಥ ಸ್ಯಾಂಟ್ರೋ ಕೂಡ ನೀವು ನೋಡ್ಕೋಬೋದು. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದ್ನಿ. ಮತ್ತು ನಿಮಗೆ ಸೆಟ್ ಪ್ರೊಫೈಲ್ ಎಲ್ಲ ನೋಡ್ಕೋತೀರಿ ನೋಡ್ಕೋಬೋದು. ಸೆಟ್ ಪ್ರೊಫೈಲ್ ಎಲ್ಲ ನೋಡ್ಕೋತಿದ್ದೀರಾ. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋತಿದ್ದೀರಲ್ಲ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ತೋರಿಸಿದ್ನಿ. ಮತ್ತು ಸೀಟ್ಸ್ ಕವರ್ ಕೂಡ ಹಾಕ್ಸಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ಹಾಕ್ಸಿದ್ದಾರೆ. ಮತ್ತು ನಿಮಗೆ ಒಂದು ಸಿಸ್ಟಮ್ ಕೂಡ ಇದೆ ಈ ಗಾಡಿ ಕೂಡ. ಇದು ಬಂದು ಕೇವಲ ಬರೀ ಐವತ್ತೈದು ಸಾವಿರ ಓಡಿದೆ. ಈ ಗಾಡಿ ಈ ಗಾಡಿ ಕೂಡ ಬಂದು ಈ ಗಾಡಿ ಬರೀ ಬರೀ ಕೇವಲ ಐವತ್ತೈದು ಸಾವಿರ ಓಡಿದೆ ನೋಡ್ಕೊಂಡ್ರಲ್ಲ. ಮತ್ತು ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ. ಮತ್ತು ನಾಲ್ಕು ಕೂಡ ಸಾರಿ ಎರಡು ಪವರ್ ವಿಂಡೋ ಬರುತ್ತೆ, ಬ್ಯಾಕ್ ಸೈಡ್ ನಿಮಗೆ ಮ್ಯಾನುವಲ್ ಬರುತ್ತೆ. ಮತ್ತು ಇದು ಸ್ಯಾಂಟ್ರೋ ಇದು ನೋಡ್ಕೊಂಡ್ರಲ್ಲ, ಜಿ ಎಲ್ ಎಸ್ ನೋಡ್ಕೋಬೋದು. ತುಂಬ ತುಂಬ ಚೆನ್ನಾಗೈತಾರೆ ಈ ಗಾಡಿ ಕೂಡ ಬಂದು. ಓಕೆ ಸರ್, ಇದು ಮಾಡೋದು ಯಾವ ಮಾಡೋದು ಸರ್? ಗಾಡಿ ಮಾತ್ರ ತುಂಬ ಚೆನ್ನಾಗಿ ಇಟ್ಟಿದ್ದು ಇಟ್ಟಿದ್ದೀರಾ. Okay ಓಕೆ ಹಾಂ ಹಾಂ
Sir, ಇದು two thousand eight ಮಾಡಲು, ಐವತ್ನಾಲ್ಕು ಸಾವಿರ ಓಡಿದೆ. ಒಂದು ತೊಂಬತ್ತು ಹೇಳ್ತೀವಿ, ಇನ್ನೂ ಕಡಿಮೆ ಮಾಡ್ಕೊಡ್ತೀವಿ, ಬನ್ನಿ ಸರ್.
ಒಂದು ಐವತ್ತು ಹೇಳಿದ್ರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡ್ತೀರಾ?
ಕಡಿಮೆ ಆಗುತ್ತೆ, ಬನ್ನಿ ಸರ್.
ಓಕೆ ಓಕೆ ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಓಕೆ, ಇನ್ನೊಂದು ಮತ್ತೆ ನಿಮಗೆ ಇನ್ನೊಂದು ಯಾರು ಕೇಳ್ತೀರಾ ಶಿಫ್ಟ್ ಕೇಳ್ತಿರ್ತೀರಾ, ನಿಮಗೆ ಲೋ ಬಜೆಟಲ್ಲಿ ಯಾವ್ದಾರು ಶಿಫ್ಟ್ ಬೇಕು ಅಂತ ಹೇಳ್ತಿರ್ತೀರಲ್ಲ ನೋಡ್ಕೋಬೋದು. ಶಿಫ್ಟ್ ಕೂಡ ನಿಮ್ಗೆ ತೋರಿಸಿನಿ. ವಿತ್ ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಎಲ್ಲ ನೋಡ್ಕೋತೀರಿ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಎರಡು ಫ್ರಂಟ್ ಎರಡು ಫ್ರೆಶ್ ಟೈರ್ ಕೂಡ ಹಾಕ್ಸಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಇದೆ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ಕೋತೀರ ನೋಡ್ಕೋಬೋದು. ಮತ್ತು ಸೀಟ್ಸ್ ಕವರ್ ಕೂಡ ಸ್ವಲ್ಪ ಸಣ್ಣ ಪುಟ್ಟ ಡ್ಯಾಮೇಜ್ ಇದ್ದೇ ಇರುತ್ತೆ ಗಾಡಿಯಲ್ಲಿ ನೋಡ್ಕೊಂಡ್ರಲ್ಲ. ಸೀಟ್ಸ್ ಕವರಲ್ಲಿ ಮಾತ್ರ ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ. ಬಂದು ಸೀಟ್ಸ್ ಕವರ್ ಕೊಟ್ಟರೆ ಇನ್ನೆಲ್ಲ ಗಾಡಿ ಮಾತ್ರ ಚೆನ್ನಾಗಿದೆ. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋದ್ರೆ ನೋಡ್ಕೋಬೋದು. ಇದು ಬಂದು ವಿ ಎಕ್ಸ್ ಐ. ಇದು ಬಂದು ಯಾರು ಕೇವಲ ಬೆಸ್ಟ್ ಪ್ರೈಸಲ್ಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಯಾರಿಗಾರು ಹುಡುಕ್ತಿದ್ದರಿಗೆ ಒಳ್ಳೇದೊಂದು ಗಾಡಿ ಇದೆ ನೋಡ್ಕೋಬೋದು. ಶಿಫ್ಟ್ ಇದು ನೋಡ್ಕೊತಿದ್ರಲ್ಲ, ಗಾಡಿ ಮಾತ್ರ ಚೆನ್ನಾಗಿ ಇಟ್ಟಿದ್ದಾರೆ ಈ ಗಾಡಿ ಕೂಡ ಬಂದು. ಇದು ಬಂದು ಎರಡು ಸಾವಿರದ ಏಳರ ಮಾಡಲ್ ಇದು, ಸಿಂಗಲ್ ಸೆಕೆಂಡ್ ಓನರ್ ಇದೆ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ಇದೆ. ಇದು ಬಂದು ತೊಂಬತ್ತೆರಡು ಸಾವಿರ ಹೊಡೆದು ಎರಡು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ರೆ ಕೂತ್ಕೊಂಡು ಮಾತಾಡಿ ಗಾಡಿ ಕೂಡ ನಿಮಗೆ ನೆಗೋಷಿಯಲ್ ಆಗ್ತಾ ಹೋಗುತ್ತೆ. ನಿಮಗೆ ಆಲ್ಟೋ ನೋಡ್ಕೊತಿರ್ಬೋದು. ಆಲ್ಟೋ ತುಂಬ ಜನ ಫ್ಯಾಮಿಲಿ ಚಿಕ್ಕ ಸಣ್ಣ ಪುಟ್ಟ ಒಂದು ಚಿಕ್ಕದೊಂದು ಥರ ಗಾಡಿ ನೋಡ್ತಿರ್ತಾರೆ. ಆಲ್ಟೋ ಕೂಡ ನೋಡ್ಕೋಬೋದು. ಆಲ್ಟೋ ಏಯ್ಟ್ ಹಂಡ್ರೆಡು ಎರಡು ಸಾವಿರದ ಹದಿಮೂರು ಮಾಡಲು ಸಿಂಗಲ್ ಓನರ್ ಅಂತ ಒಂದು ಆಲ್ಟೋ ತೋರಿಸಿ ನೋಡ್ಕೋಬೋದು. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನಿಮಗೆ ನೋಡ್ಕೋತಾರೆ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿರ್ತಾರೆ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋತೀರಲ್ಲ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ನೋಡ್ಕೋಬೋದು. ಮತ್ತು ಫ್ರಂಟ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನಿಮ್ಗೆ ನೋಡ್ಕೋತೀರಿ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಎಲ್ಲಿ ಕೂಡ ಗಾಡಿ ಸ್ಕ್ರಾಚಸ್ ಸೈಡ್ ಇನ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ. ವೆಲ್ ಮೇಂಟೈನ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಈ ಗಾಡಿ ಕೂಡ ಬಂದು. ಇದು ಬಂದು ನಿಮಗೆ ನೋಡ್ಕೊತಿದ್ರಲ್ಲ, ಇದು ಇದರಲ್ಲಿ ಕೂಡ ನಿಮಗೆ ಒಂದು ಎ ಸಿ ಕೂಡ ಇದೆ ಮತ್ತು ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ. ಮತ್ತು ಒಂದು ಪವರ್ ವಿಂಡೋ ಬರುತ್ತೆ. ಸಾರಿ, ನಾಲ್ಕು ಏ ಎರಡು ಎರಡು ಪವರ್ ವಿಂಡೋ ಬರುತ್ತೆ ಈ ಗಾಡಿ ಈ ಗಾಡೀಲಿ ಕೂಡ ನೋಡ್ಕೊಂಡ್ರಲ್ಲ.
ಎರಡು ಪವರ್ ವಿಂಡೋ.
ವಿತ್ ಬ್ಯಾಕ್ ಸೈಡ್ ಮ್ಯಾನುವಲ್ ಮ್ಯಾನುವಲ್ ಬರುತ್ತೆ ಈ ಗಾಡೀಲಿ ಕೂಡ. ಇದು ಬಂದು ಪವರ್ ಸ್ಟೇರಿಂಗ್ ಕೂಡ ಇದೆ ಮತ್ತು ಒಂದು ಸಿಸ್ಟಮ್ ಕೂಡ ಹಾಕ್ಸಿದ್ದಾರೆ ಮತ್ತು ಎ ಸಿ ಕೂಡ ಇದೆ ಈ ಗಾಡೀಲಿ ಕೂಡ. ಈ ಗಾಡಿ ಬಂದು ನಿಮಗೆ ನೋಡ್ಕೋಬೋದು, ಎರಡು ಸಾವಿರದ ಎಂಟು ಮಾಡಲು, ಹದಿಮೂರು ಮಾಡಲು, ಸಾರಿ, ಎರಡು ಸಾವಿರದ ಹದಿಮೂರು ಮಾಡಲು ಏಯ್ಟ್ ಆಲ್ಟೋ ಏಯ್ಟ್ ಹಂಡ್ರೆಡ್.
ಎರಡು ಸಾವಿರದ ಹದಿಮೂರು.
ಈ ಗಾಡಿಗೆ ಒಂದು ವಿ ಎಕ್ಸ್ ಪೆಟ್ರೋಲ್. ಇದು ಬಂದು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ಇದೆ ಇದೆ ಬರೀ ಕೇವಲ ಎಪ್ಪತ್ತು ಸಾವಿರ ಓಡಿದೆ. ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ. ಕೂತ್ಕೊಂಡು ಮಾತಾಡಿ, ಈ ಗಾಡಿ ಕೂಡ ನಿಮಗೆ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ನೋಡ್ಕೋಬೋದು, ನಿಮಗೆ ಫ್ರಂಟ್ ಕೂಡ ನಿಮಗೆ I ten ತೋರಿಸಿ ನೋಡ್ಕೋಬೋದು. ನಿಮಗೆ ಎರಡು ಸಾವಿರದ ಹತ್ತರ ಮಾಡಲು ಅಂತ, ಸಾರಿ, ಎರಡು ಸಾವಿರದ ಹನ್ನೊಂದರ ಮಾಡಲು, ಎರಡು ಸಾವಿರದ ಹತ್ತರ ಮಾಡಲು, ಸಾರಿ, ಎರಡು ಸಾವಿರದ ಹತ್ತರ ಮಾಡಲು.
ಹತ್ತು.
ಇದು ಬಂದು ನಿಮಗೆ ನೋಡ್ಕೋಬೋದು, ಫಸ್ಟ್ ಸಿಂಗಲ್ ಓನರ್ ಆಗಿದೆ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಇದೆ ಈ ಗಾಡಿ ಕೂಡ. ಇದು ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೊತಿರ್ಬೋದು, ನೋಡ್ಕೊಂಡ್ರಲ್ಲ. ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಏಯ್ಟಿ ಪರ್ಸೆಂಟ್ ಟೈರ್ ಈ ಗಾಡಿ ಕೂಡ. ಮತ್ತು ಮ್ಯಾಗಲ್ ಕೂಡ ಹಾಕ್ಸಿದ್ರೆ ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಒಳಗಡೆ ಇಂಟೀರಿಯರ್ಸ್ ಕೂಡ ತೋರಿಸಿ ನೋಡ್ಕೋಬೋದು. ಮತ್ತು ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೋತೀರಿ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಎಲ್ಲಿ ಕೂಡ ಗಾಡಿ ಸ್ಕ್ರಾಚಸ್ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿ ಚೆನ್ನಾಗಿ ಇಟ್ಟಿದ್ದಾರೆ ಈ ಗಾಡಿ ಕೂಡ ಬಂದು. ಮತ್ತು ಇದು ಬಂದು ನಿಮಗೆ ಸಿಂಗಲ್ ಓನರ್ ಆಗಿದೆ. ಎರಡು ಸಾವಿರ ಹತ್ತು ಮಾಡಲು. ಇದು ಬಂದು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಕೂಡ ಇದೆ. ಇದು ಬಂದು ಎಪ್ಪತ್ತೈದು ಸಾವಿರ ಹೇಳ್ತಿದ್ರೆ ಪೆಟ್ರೋಲ್ ವೆಹಿಕಲ್. ಇದಕ್ಕೆ ಎರಡು ಲಕ್ಷದ ತೊಂಬತ್ತು ಸಾವಿರ ಹೇಳ್ತಿದ್ದಾರೆ. ಕೂತ್ಕೊಂಡು ಮಾತಾಡಿ, ಈ ಗಾಡಿ ಕೂಡ ನಿಮಗೆ ನೆಗೋಷಿಯಬಲ್ ಆಗ್ತಾ ಹೋಗುತ್ತೆ. ಬನ್ನಿ, ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಓಕೆ ಗೈಸ್, ಈಗ ನೋಡ್ಕೋಬೋದು, ನಿಮಗೆ ಸ್ವಿಫ್ಟ್ ಡಿಸೈರ್ ಯಾರೋ ನೋಡ್ತಿದ್ರೆ ಎರಡು ಸಾವಿರದ ಎಂಟು ಮಾಡೋ ಸ್ವಿಫ್ಟ್ ಡಿಸೈರ್ ಇದೆ ನೋಡ್ಕೋಬೋದು. V X I petrol vehicle ಇದು. ಇದು ಬಂದು ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ. ಬರೀ ಬರೀ ಕೇವಲ ಬರೀ ತೊಂಬತ್ತು ಸಾವಿರ ಓಡಿದೆ ಸ್ವಿಫ್ಟ್ ಡಿಸೈರು. ನೋಡ್ಕೋತಿರಲ್ಲ. ಅವತ್ತು ನಿಮಗೆ ಸೈಡ್ ಪ್ರೊಫೈಲ್ ನೀವು ನೋಡ್ಕೋತೀರ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ಸಿದ್ದಾರೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ಕೋತೀರ ನೋಡ್ಕೋಬೋದು. ಮತ್ತು ಕಂಪ್ನಿನೇ ಬಂದಿತ್ತು ಸಿಸ್ಟಮ್ ಕೂಡ ಆಗಿದೆ. ಮತ್ತು ಸೀಟ್ಸ್ ಕವರ್ ಕೂಡ ಚೇಂಜ್ ಮಾಡಿಸಿದ್ದಾರೆ. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಇದ್ರಲ್ಲಿ ಕೂಡ ನಿಮಗೆ ನಾಲ್ಕು ಕೂಡ ಪವರ್ ಬರು ಪವರ್ ವಿಂಡೋ ಬರುತ್ತೆ. ಮತ್ತೊಂದು ಸ್ಟೈರಿಂಗ್ ಪವರ್ ಸ್ಟೇರಿಂಗ್ ಬರುತ್ತೆ. ಮತ್ತು ಆ ಎ ಸಿ ಕೂಡ ಕೂಡ ಇರುತ್ತೆ ಈ ಗಾಡಿಯಲ್ಲಿ ಕೂಡ. ಈ ಗಾಡಿ ಕೂಡ ಮಾತ್ರ ತುಂಬ ಚೆನ್ನಾಗಿ ಹಿಡಿತಾರೆ. ಸ್ವಿಫ್ಟು ಡಿಸೈರು ಬರೀ ಎರಡು ಸಾವಿರದ ಎಂಟು ಮಾಡಲು. ಗಾಡಿ ಮಾತ್ರ ತುಂಬ ಚೆನ್ನಾಗಿ ಹಿಡಿತಾರೆ, ವೆಲ್ ಮೇಂಟೈನ್ ಮಾಡಿದ್ದಾರೆ. ಟೈರ್ಸ್ ಕೂಡ ನೋಡ್ಕೋದು. ಟೈರ್ಸ್ ಕೂಡ ಏಯ್ಟಿ ಪರ್ಸೆಂಟ್ ಟೈರ್ ಇದೆ ಈ ಗಾಡಿ ಕೂಡ. ಮತ್ತು ಈ ಗಾಡಿ ಬಂದು ನೋಡ್ಕೊತಿದ್ರೆ ನೋಡ್ಬೋದು, ಎರಡು ಸಾವಿರದ ಎಂಟು ಮಾಡಲು, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕೂಡ ಇದೆ. ಕೇವಲ ತೊಂಬತ್ತು ಸಾವಿರ ಓಡಿದೆ. ಎರಡು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಿದ್ದಾರೆ. ಕೂತ್ಕೊಂಡು ಮಾತ್ರ ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ. ಬನ್ನಿ, ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಅದು ತುಂಬ ಜನ ಐಟ ಸಾರಿ I ten ಕೇಳ್ತಿದ್ರೆ. ವೈಟ್ ಕಲರಲ್ಲಿ I ten ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ವಿತ್ ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನಿಮ್ಗೆ ನೋಡ್ಕೋತಾರೆ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಏಯ್ಟಿ ಪರ್ಸೆಂಟ್ ಟೈರ್ ಇದೆ. ವಿತ್ ಮ್ಯಾಗಲ್ ಕೂಡ ಇದೆ ಈ ಗಾಡಿ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನೋಡ್ಕೋತೀರಿ ನೋಡ್ಕೊಳ್ಳಿ. ಇಂಟೀರಿಯರ್ಸ್ ಕೂಡ ನೋಡ್ಕೋಬೋದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೋತೀರಿ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕೂಡ ನೋಡ್ಕೋಬೋದು. ನೋಡಲ್ಲ ಮತ್ತು ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ. ನಾಲ್ಕು ಕೂಡ ಇದರಲ್ಲಿ ಪವರ್ ವಿಂಡೋ ಬರುತ್ತೆ ಈ ಗಾಡೀಲಿ ಕೂಡ. ಮತ್ತು ನಿಮಗೆ ಟೈರ್ ಸೈಡ್ಸ್ ಪ್ರೊಫೈಲ್ ನಿಮ್ಗೆ ತೋರಿಸಿದೆ. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಎಲ್ಲಿ ಕೂಡ ಗಾಡಿ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ವೆಲ್ ಮೇಂಟೈನ್ ಮಾಡಿದ್ದಾರೆ ಈ ಗಾಡಿ ಕೂಡ ಬಂದು. ಓಕೆ, ಈ ಗಾಡಿ ಬಂದು ನೋಡ್ಕೋ ನೋಡ್ಕೋಬೋದು.
I ten ಇದು ಸ್ಪೋರ್ಟ್ಸ್ ಇದು ಎರಡು ಸಾವಿರದ ಒಂಬತ್ತರ ಮಾಡಲ್ ಆಗಿದೆ. Single single owner, sorry, second single ಇದು?
ಸಿಂಗಲ್ ಓನರ್.
ಸಿಂಗಲ್ ಓನರ್ ಆಗಿದೆ ಈ ಗಾಡಿ ಕೂಡ ಬಂದು. ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕೂಡ ಇದೆ. ಮತ್ತೆ ಎಪ್ಪತ್ತೈದು ಸಾವಿರ ಹೊಡೆದಿದೆ. ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾ ಇದ್ದಾರೆ. ಕೂತ್ಕೊಂಡು ಮಾತಾಡೋ ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ. ಬನ್ನಿ, ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಇದು ನಿಮಗೆ ಇನ್ನೊಂದು I ten ನೋಡ್ಕೋಬೋದು. I ten I ten I ಟೆನ್ಗೆ ಯಾರು ಬೇಕಂದ್ರೆ ಈ ಶೋರೂಮ್ ಬಂದರೆ ನಿಮಗೆ ತುಂಬಾ I ಟೆನ್ಗಳು ಸಿಗ್ತವೆ. ರೆಡ್ ಕಲರ್ I ten ನೋಡ್ಕೋಬೋದು. ನಿಮಗೆ ಫ್ರಂಟ್ ಲುಕ್ ಕೂಡ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಏಯ್ಟಿ ಪರ್ಸೆಂಟ್ ಟೈರ್ ಈ ಗಾಡಿ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸಿ ನೋಡ್ಕೋಬೋದು. ಇಂಟೀರಿಯರ್ಸ್ ಕೂಡ ನೋಡ್ಕೊಂಡ್ರಲ್ಲ. ಮತ್ತು ಸೀಟ್ಸ್ ಕವರ್ ಕೂಡ ಹಾಕ್ಸಿದ್ರೆ, ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ಹಾಕ್ಸಿದ್ರೆ ನಿಮಗೆ ನೋಡ್ಕೊಂಡ್ರಲ್ಲ. ಮತ್ತು ನಿಮಗೆ ಫ್ರಂಟ್ ಲುಕ್ ಕೂಡ ಮತ್ತು side profile, back side profile ಕೂಡ ನೋಡ್ಕೋಬೋದು. ಇಲ್ಲಿ ಕೂಡ ಸ್ಕ್ರಾಚಸ್ ಎಲ್ಲ ಡೆಂಟ್ಸು ಗಾಡಿ ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದ್ದಾರೆ ಮತ್ತು ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ ಕೂಡ ಬಂದು. ಒಳಗಡೆ ಇಂಟೀರಿಯರ್ಸ್ ಕೂಡ ನೀವು ನೋಡ್ಕಿದ್ರೆ ನೋಡ್ಕೋಬೋದು. ನೋಡ್ಕೊಂಡ್ರಲ್ಲ, ನೋಡ್ಕೋಬೋದು. ಗಾಡಿ ಮಾತ್ರ ವೆಲ್ ಮೇಂಟೈನ್ ಮಾಡಿದ್ರೆ ಗಾಡಿ ಮಾತ್ರ ಸೂಪರ್ ಆಗಿದೆ ಈ ಗಾಡಿ ಕೂಡ ಬಂದು. ಯಾರಿಗಾರ ಬೇಕಿದ್ರೆ ನೋಡ್ಕೋಬೋದು. ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲಿ ಸಿಗ್ತಿದೆ ಈ ಗಾಡಿ ಕೂಡ ಬಂದು. ಇದು ಬಂದು ನಿಮಗೆ I ten ಇದು ಮ್ಯಾಗನ ಇದು. ಎರಡು ಸಾವಿರದ ಒಂಬತ್ತರ ಮಾಡಲು, ಫಸ್ಟ್ ಪಾರ್ಟಿ ಇನ್ಸೂರೆನ್ಸು ಮತ್ತು ಸಿಂಗಲ್ ಓನರ್ ಆಗಿದೆ. ಅರವತ್ತೈದು ಸಾವಿರ ಓಡಿದೆ. ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಿದ್ದಾರೆ. ಕೂತ್ಕೊಂಡು ಬಿಟ್ಟು ಮಾತಾಡೋದು ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ. ಬನ್ನಿ, ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ಇನ್ನೊಂದು ನಿಮಗೆ ಇನ್ನೊಂದು ನಿಮಗೆ ರಿಟ್ಜ್ ಯಾರು ಕೇಳ್ತಿದ್ರೆ ಅನ್ಕೋಬೋದು. ರಿಟ್ಜ್ ಇದು ಫ್ರಂಟ್ಲಿ ಕೂಡ ನಿಮ್ಗೆ ತೋರಿಸ್ತೀನಿ. ಡೆಲ್ಲಿ ವಿತ್ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿ ಕೂಡ ನಿಮ್ಗೆ ಕೊಡ್ತಾರೆ ಈ ಗಾಡಿ ಕೂಡ ಬಂದು. ಇಲ್ಲಿ ಯಾವುದೇ ನಿಮ್ಗೆ ಅದರ್ ಸ್ಟೇಷನ್ ಯಾವ್ದಾರ ವೀಡಿಯೋಸಲ್ಲಿ ಬಂದಿದ್ರೆ ಎಲ್ಲವೂ ಕೂಡ ನಿಮಗೆ ಇದು ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡಿ ಫ್ರೀಯಾಗಿ ಅವರೇ ಮಾಡ್ಕೊ ಕೂಡ ಮಾಡ್ಕೊಡ್ತಾರೆ. ಮತ್ತು ನಿಮಗೆ ಫ್ರಂಟ್ಲಿ ಕೂಡ ನಿಮ್ಗೆ ತೋರಿಸಿದ್ದೀನಿ. ನಿಮಗೆ ಸೈಡ್ ಪ್ರೊಫೈಲ್ ನೀವು ನೋಡ್ಕೊತೀರಿ ನೋಡ್ಕೋಬೋದು. ಮತ್ತು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಾಲ್ಕು ಕೂಡ ಫ್ರೆಶ್ ಹಾಕಿಸಿದ್ದಾರೆ ಈ ಗಾಡಿಯಲ್ಲಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನೀವು ನೋಡ್ಕೊತೀರಿ ಅಂದರೆ ನೋಡ್ಕೋಬೋದು. ನಿಮಗೆ ನಿಮಗೆ ಈ ಗಾಡಿಯಲ್ಲಿ ಕೂಡ ಒಂದು ಸ್ವಲ್ಪ ಸಣ್ಣ ಪುಟ್ಟ ನಿಮಗೆ ಸೀಟ್ಸ್ ಕವರ್ ಡ್ಯಾಮೇಜ್ ಬಿಟ್ಟರೆ ಏನೂ ಇಲ್ಲ ಗಾಡಿಯಲ್ಲಿ. ಗಾಡಿ ಮಾತ್ರ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಈ ಗಾಡಿ ಕೂಡ ಬಂದು. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೋಡ್ಕೊತೀರಿ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ನೋಡ್ಕೊತೀರಿ ನೋಡ್ಕೋಬೋದು. ಇಲ್ಲಿ ಕೂಡ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಮಾಡಿಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಈ ಗಾಡಿ ಕೂಡ ಬಂದು. ಮತ್ತು ಫ್ರೆಶ್ ಆಗಿ ನಾಲ್ಕು ಕೂಡ ಫ್ರೆಶ್ ಆಗಿ ಹಾಕ್ತಾರೆ ಟೈರ್ ಕೂಡ ಬಂದು. ಮತ್ತು ಸಣ್ಣ ಪುಟ್ಟ ಸ್ಕ್ರಾಚಸ್ ಅಲ್ಲಿ ಡೆಂಟ್ಸು ಏನೂ ಇಲ್ಲ ಗಾಡಿಯಲ್ಲಿ ಕೂಡ. ಸೀಟ್ಸ್ ಕವರ್ ಸಣ್ಣ ಪುಟ್ಟ ಡ್ಯಾಮೇಜ್ ಇದೆ. ಓಕೆ, ಈ ಗಾಡಿ ಬಂದು ಎರಡು ಸಾವಿರದ ಹತ್ತರ ಮಾಡಲು, ಓಕೆನಾ? ಎರಡು ಸಾವಿರದ ಹತ್ತರ ಮಾಡಲು, ಸಿಂಗಲ್ ಓನರ್ ಆಗಿದೆ. ಇದು ಬಂದು ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕೂಡ ಇದೆ. ಎಪ್ಪತ್ತೈದು ಸಾವಿರ ಹೊಡೆದೆ. ಮೂವತ್ತೆರಡು ಸಾವಿರ, ಸಾರಿ, ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ರೆ. ಕೂತ್ಕೊಂಡು ಮಾತಾಡಿ, ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ ಈ ಗಾಡಿ ಕೂಡ. ಓಕೆ, ಇನ್ನೊಂದು ನಿಮಗೆ ಚೀಪ್ ಅಂಡ್ ಬೆಸ್ಟಲ್ಲಿ ಯಾರು ನಿಮಗೆ ಜೆನ್ ಹುಡುಕ್ತಿದ್ರೆ ನೋಡ್ಕೋಬೋದು.
ವ್ಯಾಗನರ್.
ಸಾರಿ, ವ್ಯಾಗಿನಾರ್ ಹುಡ್ಕೋತಿದ್ರೆ ವ್ಯಾಗ್ನಾರ್ ಹುಡುಕ್ತಿದ್ರೆ ನೋಡ್ಕೋಬೋದು. ನಿಮಗೆ ನಿಮಗೆ ಫ್ರಂಟ್ ಲುಕ್ ಕೂಡ ನಿಮ್ಗೆ ತೋರಿಸ್ತಾ ಇದೆ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ಕೂಡ ನಿಮ್ಗೆ ನೋಡ್ಕೋತಿದ್ವಿ, ನೋಡ್ಕೊಂಡು ನೋಡ್ಕೋಬೋದು. ಇದು ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಿಮಗೆ ಏಯ್ಟಿ ಪರ್ಸೆಂಟ್ ಇರುತ್ತೆ ಈ ಗಾಡಿ ಕೂಡ. ಒಳಗಡೆ ಇಂಟೀರಿಯರ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಂಟೀರಿಯರ್ಸ್ ಕೂಡ ನೋಡ್ಕೋತಿರಲ್ಲ. ಮತ್ತು ನಿಮಗೆ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಸೀಟ್ಸ್ ಕವರ್ ಕೂಡ ನೋಡ್ಕೋಬೋದು. ನೋಡೋಣ. ಮತ್ತು ನಿಮಗೆ ಸೈಡ್ ಪ್ರೊಫೈಲ್ ನೀವು ನೋಡ್ಕೋತೀರಿ ನೋಡ್ಕೋಬೋದು. ಮತ್ತು ಬ್ಯಾಕ್ ಸೈಡ್ ಪ್ರೊಫೈಲ್ ಕೂಡ ನೋಡ್ಕೋಬೋದು. ಗಾಡಿ ಮಾತ್ರ ತುಂಬ ಚೆನ್ನಾಗಿರ್ತಾರೆ. ವೆಲ್ ಮೇಂಟೈನ್ ಮಾಡಿದ್ರೆ ಈ ಗಾಡಿ ಕೂಡ ಬಂದು. ಟೈರ್ಸ್ ಕೂಡ ನೋಡ್ಕೋಬೋದು. ಟೈರ್ಸ್ ಕೂಡ ನಾಲ್ಕು ಕೂಡ ಫ್ರೆಶ್ ಆಗಿರ್ತಾರೆ ಈ ಗಾಡಿ ಕೂಡ, ಓಕೆನಾ? ಈ ಗಾಡಿ ಬಂದು ನಿಮಗೆ ಎರಡು ಸಾವಿರದ ನಾಲ್ಕು ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಟೂ ತೌಸಂಡ್ ಫೋರ್ ಮಾಡಲ್, ನಾಲ್ಕು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ನಾಲ್ಕು ಸೆಕೆಂಡ್ ಓನರ್ ಆಗಿದೆ ಈ ಗಾಡಿ ಕೂಡ ಬಂದು. ಇದು ಬರೀ ಬರೀ ತೊಂಬತ್ತು ಸಾವಿರ ಹೊಡೆದು ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕೂಡ ಇದೆ. ಪೆಟ್ರೋಲ್ ಆಗಿದೆ. ಈ ಗಾಡಿ ಪ್ರೈಸ್ ಒಂದು ಲಕ್ಷದ ನಲವತ್ತೈದು ಸಾವಿರ ಹೇಳ್ತಿದ್ರೆ. ಕೂತ್ಕೊಂಡು ಮಾತಾಡಿ, ಈ ಗಾಡಿ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ.
ಯಾವುದು?
ಓಕೆ ಗೈಸ್, ಈಗ ನಿಮಗೆ ಎಲ್ಲ ಗಾಡಿದು ಕೂಡ ನಿಮಗೆ ಪ್ರೈಸ್ ಎಲ್ಲ ಹೇಳಿದ್ದೀನಿ. ಎಲ್ಲ ಕೂಡ ಒಂದೇ ಪ್ರೈಸ್ ಆಗಿರಲ್ಲ. ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೆ ಎಲ್ಲನೂ ನೀವು ಹೇಳ್ಬೋದು, ಓಕೆನಾ? ಈಗ ಆಲ್ರೆಡಿ ನಿಮ್ಗೆ ಎಲ್ಲ ಪ್ರೈಸ್ ಕೂಡ ನೋಡ್ಕೊ ಎಲ್ಲ ಕೂಡ ಹೇಳಿದ್ದೀನಿ. ಯಾವಾರ ನಿಮಗೆ ಮಿಸ್ಟೇಕ್ ಇದ್ದರೆ ಅದರಲ್ಲಿ ನಿಮ್ಗೆ ಕಮೆಂಟ್ ಮಾಡೋದು ಕಮೆಂಟ್ ಮಾಡಿ. ಅದರಲ್ಲಿ ಪ್ರೈಸ್ ಎಲ್ಲ ಹೇಳ್ತೀನಿ ನಾನೇ ಕೂಡ. ವಿತ್ ನಿಮಗೆ ಎಲ್ಲ ಕಡೆ ಕೂಡ ಅದರ್ ಸ್ಟೇಷನ್ ಕೂಡ ನಿಮಗೆ ಫ್ರೀಯಾಗಿ ರಿಜಿಸ್ಟ್ರೇಷನ್ ಮಾಡಿ ಅವರೇ ಕೊಡ್ತಾರೆ. ಆ, ಮತ್ತೆ ಕೂತ್ಕೊಂಡು ಮಾತ್ರ ಒಂದೇ ಪ್ರೈಸ್ ಆಗಿಲ್ಲ, ಕೂತ್ಕೊಂಡು ಮಾತ್ರ ಈ ಗಾಡಿ ಕೂಡ ನಿಮಗೆ ಎಲ್ಲ ಕೂಡ ನಿಮಗೆ ನೆಗೋಷಿಯೇಟ್ ಆಗ್ತಾ ಹೋಗುತ್ತೆ. Okay guys, thank you.